ಅಯ್ಯೋ ಶಿವನೇ, ನಾವು ಕಡಲೆ ಸೊಪ್ಪಿಗೆ ಅಂತ ಈ ಸಂಜೆ ಬಂದಿದ್ದೀವಿ ಅಲ್ಲಿಂದ ಇಲ್ಲಿಗೆ. ಕಡಲೆ ಗಿಡ ನೋಡಿ ತೆಳಗೈತವಲ್ಲಪ್ಪ. ಹಾಂ, ಆಲೆ ಕೊಯ್ದಿ ಹಂಗವ್ರೆ ಕಡಲೆ ಸೊಪ್ಪ ಹೆಂಗೆ ಮಾಡೋದೀಗ? ಕೊಯ್ದ್ರು ಕೊಯ್ತಾರೆ ಹೇಳತ್ತ. ನಾವು ಮಗ್ಲಾಗ ಕೊಡ್ತಾವಲ್ಲ ಕುಡಿ, ಅವ್ನು ಕೊಯ್ಕೊಂಡು ಹೋಗೋಣ. ಹೆಂಗಿದ್ರು ಹೊಲ್ದಾರ ಯಾರೂ ಇಲ್ಲ, ಅವ್ರು ಬರೋಷ್ಟೊತ್ತಿಗೆ ರಪ್ಪ ರಪ್ಪ ಅಂತ ಕೊಯ್ಕೊಂಡು ಹೋಗೋಣ. ಅಲ್ಲಿಂದ ಇಲ್ಲಿಗೆ ಪೆಟ್ರೋಲ್ ಉರ್ಸ್ಕೊಂಡ್ ಬಂದಿದ್ದೀವಿ, ಅದಕ್ಕೆ ನಾವು ಕೊಯ್ಕೊಂಡು ಹೋಗೋದು ಬೇಡ್ರಿ, ಬರೀ ಕೈಯಾಗ ಹೆಂಗೆ ಹೋಗೋದು? ಕೊಯ್ಕೊಳ್ರತ್ತ ಜಲ್ ಜಲ್ದು ಅವ್ರು ಬರೋಷ್ಟೊತ್ತಿಗೆ. ಹ್ಞೂನಜ್ಜಿ, ನೀನು ಹೇಳೋದನ್ನು ಸರಿನೇನ, ನಮ್ಮ ಬರೀ ಕೈಯಾಗ ಹೋಗ್ಬಾರ್ದು. ಆಮೇಲೆ ಊರಾಗೆಲ್ಲನ ತಿಕ್ಕ ಬಡ್ಕೊಂಡು ಹಾಕ್ಬಿಡ್ತಾರೆ ಜನ, ಕಡ್ಲೆ ಸೊಪ್ಪು ಹೋಗಿ ಬರೀ ಕೈಯಾಗ ಬಂದರು ಅಂತ. ಮೀ ಗಂಗಮ್ಮ ಬ್ಯಾಗೇ ತರಲಿಲ್ವಲ್ಲ, ಕಾರಾಗೆ ಬಿಟ್ಟು ಬಂದಲ್ಲಿ ಹುಡೋಗೈತಮ್ಮ. ಥೋ ತರಿಕ, ಎಂಥ ಕೆಲಸ ಮಾಡಿದೆ ಅಕ್ಕ ನೀನು. ಈಗ ಅರ್ಧ ಕಿಲೋಮೀಟ್ರ್ ಹೋದಂಗೆ ಆಗುತ್ತಮ್ಮ ಇಲ್ಲಿಂದ ರೋಡ್ಗೆ. ನೀನು ಒಳ್ಳೆ ಬ್ಯಾಗ್ ಬಿಟ್ಟು ಬಂದು ಹೋಗತ್ತ. ಹಂಗನ್ ಬೇಡ ಕಣೆ, ನನಗೆ ಬಾಯಿವಾಗ ತೊಬ್ಳೆ ಹೋಗೋಕೆ. ಇಲ್ಲಪ್ಪ, ಇಬ್ಬರು ಹೋಗಿ ಜಲ್ ತಗೊಂಬರೋಣ. ಹ್ಞೂ ಸರಿ ನಡಿಯಮ್ಮ, ಹೋಗೋಣ. ಅಜ್ಜಿ ಕೆಂಚಜ್ಜಿ ಹಂಗೆ ಕೊಯ್ಕೊಂತೀರಿ, ನಾವು ಜಲ್ದು ಹೋಗಿ ಬ್ಯಾಗ್ ತಗೊಂಬರ್ತೀವಿ. ಅಕ್ಕ ಕಡಲೆ ಗಿಡ ಅಕ್ಕ ತೆಳಗಾಗಲ್ಲವೇನೆ ಇಲ್ಲಿ? ಹ್ಞೂನಮ್ಮ, ನೀವು ಎಲ್ಲ ಕೈಯಾಗ ಊರಿರ್ಬೇಕು, ಅದಕ್ಕೆ ನಾ ತೆಳ್ಳು ಬೇಡ. ಅಜ್ಜಿ ಏಳೆಂಟು ಎಕರೆಗೆ ಕೈಯಾಗ ಊರಕ್ಕಾಗುತ್ತೇನ ಅಜ್ಜಿ? ನೀನು ಯಾಕೆ ಮಕ್ಕಳ ಮಾತಾಡ್ತೀಯ ಅಜ್ಜಿ? ಮತ್ತೆ ಕೈಯಾಗ ಊರಿಲ್ವೇ? ಮತ್ತೆ ಹಿಂಗೆ ಒಳ್ಳೆ ಕೈಯಾಗ ಊರ್ದಂಗೆ ಹಾಕ್ಯೋರಲ್ಲ, ಅದು ಹೆಂಗೆ ಹಾಕಿರ್ಬೇಕು? ಏ ಯಾರ ಅನುಭವಸ್ಥರು ಬಿತ್ತಿರೋದು ಕಡಲೆನ ಒಳ್ಳೆ ಚೆನ್ನಾಗಿ ಒಂದೇ ಸಂಖ್ಯೆ ಒಂದೇ ಕಾಳು ಬಿಟ್ಕೊಂಡು ಹೋಗ್ಯಾರೆ. ಈಗ ಈ ಪಿಳ್ಳರು ಇಬ್ರು ಬರ್ಲಿಲ್ವಲ್ಲ, ಬ್ಯಾಗ್ ತತ್ತೀವಿ ಅಂತ ಹೋದಾರೆ. ಮೊದಲು ತುಂಬೈತಿ, ಬಂದಿರೋ ಬ್ಯಾಗ್ ಹಾಕ್ಬೋದಿತ್ತು, ಎಲ್ಲ ಹೊಡ್ಕೊಂಡು ನಿಂತ್ಕೊಂಡ್ವು ಇವು. ಯಾಕ ನಿಂಗಕ್ಕಯ್ಯ, ಹೆಂಗಿದ್ರು ಅಲ್ಲಿಂದ ಇಲ್ಲಿಗೆ ಬಂದಿದ್ದೀವಿ ಕಡಲೆ ಸೊಕ್ಕೆ, ಆಗ ಅಷ್ಟು ಕೊಯ್ಕೊಂಡೋಗಿ ಎರಡು ಊಟ ಮೂರು ಊಟ ಚೆನ್ನಾಗಿ ಮಾಡ್ಕೊಂಡು ಉಣ್ಬೇಕು ಕಣೆ. ಒಂದಿನ ಸೊಪ್ಪೆಸರು, ಇನ್ನೊಂದಿನ ಮಚ್ಚೊಪ್ಪು, ಹಂಗೆ ಇನ್ನೊಂದಿನ ಸೊಪ್ಪೆಸರು ಮಾಡ್ಕೊಂಡು ಉಣ್ಬಿಡ್ಬೇಕು ಕಣೆ. ಬಾಯಿ ಒಂಥರ ಕೆಟ್ಟಂಗೆ ಆಗ್ಬಿಟ್ಟೈತೆ ನನ್ಗಂತೂ. ಕಡಲೆ ಸೊಪ್ಪಿನ ಸಾರ ಎಷ್ಟೊತ್ತಿಗೆ ತಿಂತೀನಪ್ಪ ನಂಗೆ ಆಗ್ಬಿಟ್ಟಿತ್ತು. ಹೂನೇ ಕೆಂಚಮ್ಮ, ಈ ಬಾರಿ ಕಲೆಲನ ಕಡಲೆ ಸೊಪ್ಪಾಗಿ ತಿನ್ಲೇ ಇಲ್ಲ. ವರ್ಷಕ್ಕೊಂದ್ಸತಿ ಕಡಲೆ ಸೊಪ್ಪು ತಿನ್ಬೇಕಂತೆ. ನಾವು ಹೆಂಗನ ಮೊನ್ನೆ ಅದೇ ಇವರು ಸಾಕಮ್ಮ ನನಗೆ ಅಕ್ಕಿ ಬಿಡ್ಸಕ್ಕೆ ಹೋಯ್ದಲ್ಲ, ಅವತ್ತು ಅವಳು ಸಾಕಮ್ಮ ಕಡಲೆ ಸೊಪ್ಪಿನ ಸಾರು ಮಾಡ್ತಿದ್ಲು ನೋಡು ಅಕ್ಕಿ ಬಿಡ್ಸಕ್ಕೆಲ್ಲ, ಅವತ್ತು ಉಂಡಿದ್ದು ಕಣಮಣೆ. ಹ್ಞೂ ಅವತ್ತು ನಾನು ಬಂದಿದ್ದೆ ಹೇಳು ಅಡಿಕೆ ಬಿಡ್ಸೋಕ್ಕೆ. ಒಳ್ಳೆ ಚೆನ್ನಾಗಾಗಿತ್ತು ಕಡಲೆ ಸೊಪ್ಪಿನ ಸಾರು. ಒಂದು ಇಡೀ ಇತ್ತಂತೆ ಪಾಪ ಹುಡ್ಗಿ ಜಾಸ್ತಿ ನಾ ಬೇಳೆ ಹಾಕಿ ಹೆಸ್ರು ಕಾಳು ಹಾಕಿ ಮಾಡಿತ್ತು ಒಂದು ಹದಿನೈದು ಇಪ್ಪತ್ತು ಜನಕ್ಕೆ. ಅದು ಹೆಂಗೆ ಮಾಡ್ತಾ ಏನು ಕತೆನ, ಅದು ಚೆನ್ನಾಗಿ ಮಾಡಿತ್ತು. ಏ ಅಮ್ಮ ನೀ ಅಡುಗೆ ಕೆಡ್ಸಲ್ಲ ಹೇಳು, ಚೆನ್ನಾಗಿ ಮಾಡ್ತಾಳೆ ಅಡುಗೆನ. ಏ ಕೊಡ್ರಮ್ಮ ಬ್ಯಾಗ ಜಲ್ದು, ಈಟೊತ್ತಿಗೆ ಬಂದರೆ ಮೊದಲೆಲ್ಲ ನಾ ತುಂಬೋಗಿತ್ತು ಸೊಪ್ಪು ಹಂಗೆ ಹಂಗೆ ಕಡೆಗೆ ಚಲೋ ಕೊಡ್ರಿ. ಎಲೆ ಕೆಂಚಕಯ್ಯ ಖಾರ ಹುಡ್ಕಿರು ಬ್ಯಾಗೇ ಇಲ್ವಲ್ಲ, ಅದೆಲ್ಲ ನಾ ಬಿತ್ತಿಟ್ಬೆ ಬಂದ್ವೇನ ಗಾಬ್ರೆಗೆ ಮನೆಗೆ ಎಲ್ಲಿ ಬಿಟ್ಟು ಬಂದ್ವು ಕಣೆ. ಥೂ ಅಮ್ಮನೇ, ನಾನು ಹೋಗಿ ಹೋಗಿ ಬ್ಯಾಗ್ ನಿನ್ ಕೈ ಕೊಟ್ಟೆ, ಏನೋ ನಾವು ಬಚ್ಕಡಕ್ಕೆ ಇಕ್ಕಂತೀರಾ ಅಂತ ಹೋಗ್ರತ್ತ. ಏನು ಹೇಳಿದ್ರು ಹಿಂಗೆ ಕಂಡ ಮನೆ ನಿಮ್ಗೆ ಎಡವಟ್ಟು. ಹ್ಞೂ ಬಿಡ್ರತ್ತ, ಎಲ್ಲ ಅನಿವಾರ್ಯ ಆಗೈತೆ, ಮಡ್ಲಕ್ಕೆ ಕೊಟ್ಕೊಳ್ರಿ, ಇನ್ನೇನು ಮಾಡೋಕ್ಕಾಗುತ್ತೆ. ಅಲ್ಲಿ ಕಾರಾಗೆ ತಾಣಾಗಿ ಸುರ್ಕೊಂಡ್ರ ಅದು ಅಂತಕ್ಕೆ. ಅಜ್ಜಿ ಸೊಪ್ಪು ಎಂಥದ್ದು ಕೊಯ್ಕೊಬೇಕು, ಗಿಡ ಕಿತ್ಕೊಬೇಕಾ? ಏ ಮಂಗ್ಹುಂಟದೆ ಹಂಗೆ ಮಾಡ್ಗಿಡಿ ಆಮೇಲೆ ಗಿಡ ಗಿಡ ಕಿತ್ತಿ ಆಮೇಲೆ ಪುಟ್ಟಿದ ಮೇಲಿಲ್ಲ ಮೊದಲೇ ತೆಳಗದ ಕಡಲೆ ಗಿಡ. ಆ ಮೇಲೆ ಬಂದು ನೋಡಿ ಈ ಸಂಜೆ ಕರ್ಕೊಂಡ್ ಬಂದಿದೆಯಲ್ಲ ಜಿ ನೀನು ಅಂತ ಹೇಳಿ ಬಾಯ್ ಬಾಯ್ ಬಡ್ಕೊಂತಾಳೆ. ಜಲ್ ಜಲ್ದು ಕೊಯ್ಕೊಂಡು ಹೋಗೋಣ ನಡೀರಿ. ಇದು ಕುಡಿರುತ್ತಲ್ಲ ಕುಡಿ ಜಿಂಗಿಟ್ಕ ಸಾಕು ಚಿಕ್ಕಿರದ. ಅಜ್ಜಿ ಇಲ್ಲಿ ನೋಡು, ಇಂಥದೆ ಕೊಯ್ಯೋದು. ಹ್ಞೂ ಹಂಗೇನಾ, ಅದು ಅಷ್ಟೊಂದು ಕಿತ್ಕೊಂಬೇಡ ಕುಡಿನ, ನಾಳೆ ಬರೀ ಮೂರೇ ಮೂರು ಕುಡಿ ಹೊಟ್ಟಿರುತ್ತಲ್ಲ ಅಂತ ಕಿತ್ಕ. ಜಾಸ್ತಿ ಕಿತ್ತರೆ ಬೇಯಲ್ಲ ಬಲ್ತಿರುತ್ತೆ. ಇವು ಮಕ್ಳು ಕುಡಿ ಬೇರೆ ನೋಡು, ಸಾರು ಚೆನ್ನಾಗಾಗಲ್ಲ. ನಾಳೆ ಎಳೆಯದೇನ ಮೂರೇ ಮೂರು ಒಕ್ಲು ಹೊಡೆದಿರುತ್ತೆ ಅಂತ ಕೇಳಬೇಕು. ಹ್ಞೂ ಸರಿ ಅಜ್ಜಿ ಆಯ್ತು. ಅಮ್ಮ ಯಾಕಮ್ಮನೆ ಏನೋ ತಂತಿರಿಸ್ತಿದ್ಯಾ? ಏನೋ ಆತೆ ನನ್ನ ಏನಾತು? ಅಜ್ಜಿ ಹುಳ.
ಮಾಡಿ ನೀನು ಎಂತ ಕಡಲೆ ಸೊಪ್ಪಿನ ಮಕ್ಕ ನೋಡಿಲ್ವೆ? ಎಂತ ಕಡಲೆ ಸೊಪ್ಪ ಉಳಿರ್ತಾಳ ಅಂತ ನೋಡಿಲ್ವೆ? ಏನೋ ಹೊಸ್ದಾಗಿ ನೋಡಿರೋಳಂಗೆ ಹುಳ ಅಂತ ಕಿಸ್ತಾಳೆ. ಏನೋ ಆತೇನ ಅನ್ಬೇಕು.
ಅಜ್ಜಿ ಬೈತೈತೆ.
ಇಲ್ಲ ಬಿಡ ನಿಂಗೆ ಯಾಕಂಗ ಹುಡುಗಿ ಮೇಲೆ ಊರ ಊರ ಅಂತ ಸಿಟ್ ಮಾಡ್ಕೊಂತೀಯ? ಹಂಗೆ ಕಡ್ಡೆ ಸೊಪ್ಪಿಗೆ ಬಂದಿತ್ತಾಗ ಹಂಗೆಲ್ಲ ಸಿಟ್ ಮಾಡ್ಕೊಂಬಾರ್ದು ಕಣೆ. ಅವ್ರಿಗೆ ಹೆಂಗೆ ಗೊತ್ತೇಳು ಪಾಪ, ತೆಂಕ್ಲಸಿನಾಗ ಯಾರು ಹಾಕ್ತಾರೆ? ಅದಿದ್ರ ಮಕ್ಕದಿಂದ ನಾನು ನೋಡಿತ್ತ ಹೆಂಗೋ ಹೆಂಗೆ ಕತೆನೋ. ನೀನೇನು ನಿಧಾನ ಕೇಳೋದ್ಬಿಟ್ಟು ಬೈತಿ ಗದ್ರಸ್ತಿ ಹಂಗೇನ. ಯಾಕೆ ಎಂದು ಕಡಲೆ ಸೊಪ್ಪು ಕೊಯ್ದಿಲ್ವೇ? ಇಲ್ಲ ಅಜ್ಜಿ, ನನಗೆ ಗೊತ್ತಿರಲಿಲ್ಲ ಕಡಲೆ ಸೊಪ್ಪು ಹಿಂಗಿರುತ್ತೆ ಅಂತ. ನನಗೇನು ಗೊತ್ತು? ಅದ್ರ ಹುಳ ಎಲ್ಲ ಇರ್ತವೆ, ಹೆಂಗೆ ತಿಂತೀರಾ? ಈಗ ಹುಳನ ಕೈಮ ಮಾಡ್ತಾರೆ ಕಣೆ. ಏ ಸುಮ್ಮನೆ, ಅವಳಿಗೆ ಗೊತ್ತಿಲ್ಲ ಅಂತಾಳೆ. ಆಮೇಲೆ ಹಂಗೆ ಮಾಡ್ಬಿಟ್ಟಳು ತಾಳೆ, ಮಾಡಿ ಒಂದು ಹಂಗಂಗೆ ಕೇಳು, ಕೈಮ ಮಾಡಿ ತಿನ್ರಿ ಅಂತ. ಏ ಗಂಗಮ್ಮ, ಮತ್ತೆ ಕಡಲೆ ಸೊಪ್ಪ ತಗೊಂಡೋಗ್ತೀಯಲ್ಲ ಇವತ್ತು ರಾತ್ರಿಗೆ ಉಪ್ಪು ನೀರು ಒಂದ್ಸತಿ ಕೊಡೋಗ್ಬಿಟ್ಟು ಉಪ್ಪು ನೀರು ಹಾಕಿ ಇಕ್ಕು. ಆವಾಗ ಬೆಳಗ್ಗೆ ಎಲ್ಲ ಉದುರುತ್ತವೆ. ಅವೇನು ಮಾಡಲ್ಲ ಹೇಳು. ಅದ್ರಾಗೇನು ಮುಳ್ಳಿಲ್ಲ ಮುಳ್ಳಿಲ್ಲ ಏನಿಲ್ಲ. ಅವು ಸೊಪ್ಪು ತಿಂದು ಬೆಳೆದಿರೋವೇನು, ಅವೇನು ಮಾಡಲ್ಲ. ಛೀ ಅಜ್ಜಿ, ಹುಳ ಎಲ್ಲ ತಿಂತಾರ? ಏ ಏನಾಗಲ್ಲ ಹೇಳೆ, ಕೋಳಿ ಕುರಿ ತಿನ್ನೋರಿಗೆ ಹುಳ ಎಂತಲೆ ಎಲ್ಲ ಸೊಪ್ಪಕ್ಕೆ ಉತ್ತರ ಸಿಕ್ಕಿರಲ್ಲ ಬೈತಾಳೆ. ನೀನೇನು ಹಂಗಾಡ್ತೀಯ? ಅಯ್ಯಯ್ಯ ಇಲ್ಲಪ್ಪ, ನೀವು ಅದೇನು ಕಡಲೆ ಸೊಪ್ಪು ಅಂತ ಬಗಸ್ತಿರೋ, ಹುಳ ಎಲ್ಲ ಇರ್ತವೆ. ಇಲ್ಲ ಗಂಗಕ್ಕ, ಹುಳ ಯಾವಾಗಲೂ ಇರಲ್ಲ. ಮೋಡ ಬರುತ್ತಲ್ಲ, ಆವಾಗ ಮೋಡಕ್ಕೆ ಮಾತ್ರ ಅವು ಕಡಲೆ ಗಿಡ ಕಡಲೆ ಸೊಪ್ಪಿಗೆ ಹುಳ ಬೀಳ್ತವೆ. ಆಮೇಲೆ ಕಡಲೆ ಗಿಡ ಬಂತವೂ ಅಷ್ಟೇ ಹುಳ ಬೀಳ್ತವೆ. ಇದು ಹುಳಿ ಹೋಗುತ್ತಲ್ಲ ಮಳೆ ಬಂದ್ರೆ ಆವಾಗಲೇ ಹುಳ ಬೀಳೋದು. ಹುಳಿ ಹೋಗುತ್ತೆ ನೋಡು, ಅವಾಗ ಹುಳಿ ಬೀಳ್ತವೆ. ಕಡಲೆ ಗಿಡದಾಗೆ ಹುಳಿ ಇದ್ರೆ ಹುಳ ಬೀಳಲ್ಲ. ಅವು ಪಕ್ಕದ ಹೊಲ್ದಾಗೆ ಸಣ್ಣ ಗಿಡ ಇದೆ ನೋಡು, ಆಗ ಅವು ಕೊಯ್ಯಕ್ಕೆ ಬಂದಾಗ ಹುಳಿರಲ್ಲ ಅದ್ರೊಳಗೆ. ಏನೂ ಆಗಲ್ಲ ಹೇಳು, ಕೊಡವಿರೆ ಉದುರ್ತವೆ, ಅವೇನು ಸೊಪ್ಪಾಗಿರಲ್ಲ. ನೀನು ಹಂಗೆ ಸಿಬುತ್ಕೊಂಬೇಡ. ಹ್ಞೂ ಕೊಯ್ಯೋದಾಗಿದ್ರೆ ಬರೀ ಹೋಗೋಣ. ಇಲ್ಲಿ ಹೊಲ್ದಾಗೆ ಏನು ಕಡಲೆ ಸೊಪ್ಪು ಸತಿ ಅಷ್ಟು ಚೆನ್ನಾಗಿಲ್ಲ, ಒಂದು ಎರಡು ದುಡ್ಕಾಗುತ್ತೇನೋ ಸಾಕು ನಡಿ ಹೋಗೋಣ. ಅಲ್ಲಿ ಇನ್ನೊಂದು ವಾರ ಬಿಟ್ಕೊಂಡು ಬರೋಣ. ಆ ಹೊಲ್ದಾಗೆ ನೋಡಿ ಎಷ್ಟು ಚೆನ್ನಾಗಿದೆ ಕಡಲೆ ಗಿಡ, ಒಳ್ಳೆ ಒತ್ತೊತ್ತಾಗಿ ಚೆನ್ನಾಗಿ ಕಾಣಿಸ್ತವೆ. ಅದ್ರ ಸೊಪ್ಪು ಚೆನ್ನಾಗಿರುತ್ತೆ, ಹುಳನೂ ಇರಲ್ಲ ಏನಿಲ್ಲ. ಬರೋಣ ನಡಿ. ಇಲ್ಲ ಹಿರಿಯಾಕ ಹೋಗ, ನೀನು ಯಾಕೆ ಹೋಗೋಣ ಹೋಗೋಣ ಅಂತ ಅಂತೀಯ. ಇನ್ನೊಂದಿಷ್ಟು ಕೊಯ್ಕೊಂಡು ಹೋಗೋಣ, ಅದು ಓಟಾಗುತ್ತೆ ನೋಡು. ಒಂದು ಹುಡ್ಕನ ಬೇಡವಿ ಅಲ್ಲಿಂದ ಇಲ್ಲಿಗೆ ಬಂದಿದ್ದಕ್ಕೆ ಇನ್ನೊಂದಿಷ್ಟು ಕೊಯ್ಕೊಳ್ರಿ. ಆತತ ಹೋದ್ರೆ ಚೆನ್ನಾಗೈತೆ, ಬರ್ರಿ ಹೋಗೋಣ ಅತ್ಲಾಗೆ. ಅಲ್ಲ ಕಣೆ ಕೆಂಚಮ್ಮ, ಮಗುಂಗೆ ಮಕ್ಕಿಕ್ಲೆ?
ಎಲ್ಲ ಇನ್ನೂ ಇಲ್ಲ ಕಣಕ್ಕ, ಮದುವೆ ಮಾಡಿ ಹತ್ತು ವರ್ಷ ಆಯ್ತು, ಯಾಕ ಮಕ್ಕಳೇ ಆಗಲಿಲ್ಲ.
ಥು ಥು ಥು, ಹಂಗೆ ಆಗ್ಬಾರ್ದಾಗಿತ್ತು ಕಣೆ, ಅವನಿಗೆ ಮಕ್ಳಾಗ್ಬೇಕಿತ್ತು. ಒಳ್ಳೆ ಪಾಪ ಅವನು. ಅವನು ಎಂಥದನ್ನೊಂದಾಗಿದ್ರೆ ಆತ ಮನೆ ಬೆಳೆಯೋದು. ಯಾಕಾಗಲ್ಲ ಪಾಪ, ನಿನ್ಗೂ ಒಬ್ಬ ಮಗ ಅವನೇನ, ಅವ್ನಿಗೆ ಒಂದು ಎಂಥದನ್ನ ಆಗಿದ್ರೆ ಹೆಂಗೋ ಮನೆ ಬೆಳೆಯೋದು. ಏನು ಮಾಡೋದು? ಏನೋ ಗಂಗಮ್ಮನ ಪಂಗಮ್ಮನ ಮಾಡ್ಸಕ್ಕಿಲ್ವೇನೆ?
ಎಲ್ಲ ಎಲ್ಲ ಮಾಡಿಸಿವಿ ಕಣಕ್ಕ, ಆಸ್ಪತ್ರೆಗೂ ತೋರಿಸಿವಿ, ಯಾಕೋ ಆಗಲೇ ಇಲ್ಲಮ್ಮ.
ಹಂಗಾದ್ರೆ ಹೆಂಗೆ ಮಾಡ್ತೀರಾ? ಹಾಂ, ಮಕ್ಕಳಾಗ್ಲಿಲ್ಲ ಅಂದ್ರೆ ನಿಮ್ಮದು ವಂಶ ಬೆಳೆಯಲ್ಲ. ಏನು ಮಾಡ್ತೀರಾ? ಅವನ ಕೇಳಿ ಆಗಂಗಿದ್ದೆ ಇನ್ನೊಂದು ಮದುವೆನ ಮಾಡ್ರಿ. ಇನ್ನೇನು ಮಾಡ್ತೀರಾ? ವಂಶನ ಬೆಳಿತೈತಿ.
ಅದೇ ಸುಮ್ಮನೆ ಕುಕ್ಕರ್ಸ್ಕ, ಅದೇನು ಕೆಲಸ ನೋಡ್ಕ. ಮದುವೆ ಅಂತೆ ಈ ಕಾಲದಾಗೆ ಮದುವೆ ಆಗಿಲ್ಲರಿಗೆ ಏನೋ ಹೆಣ್ಣು ಕೊಡ್ತಿಲ್ಲ. ಇನ್ನು ಅಣ್ಣಂಗೆ ನಲ್ವತ್ತೈವತ್ತು ವರ್ಷ ವಯಸ್ಸಾಗೈತೆ, ಮದುವೆ ಆಗಿ ಹತ್ತು ವರ್ಷ ಆಗೈತೆ, ಇನ್ನೊಂದು ಹೆಣ್ಣು ಬೇರೆ ಕೊಡ್ತಾರೆ ಇರು ನಿನಗೆ. ಯಾಕೆ ಕಾಯ್ಕೊಂಡು ನಿಂತವ್ರಲ್ಲಿ ಕ್ಯೂನಾಗಿ.
ಅಬ್ಬಬ್ಬಬ್ಬ, ಇಷ್ಟೊತ್ತು ಏನು ಗೊತ್ತಾಗಲ್ಲ ನಂಗಿದ್ಲು. ಈಗ ನೋಡು ಎಂತ ಮಾತಾಡ್ತಾಳೆ. ಯಾಕೆ ಕೊಡಲ್ಲ? ಹಂಗೆ ಏನಾಗೈತೆ? ಅವನಿಗೆ ಕೇಳೋಣ ಮೂಗ್ನ ಏನು ಆಸ್ತಿ ಇಲ್ವಾ, ದುಡ್ಡಿಲ್ವಾ, ತೋಟ ಇಲ್ವಾ, ತುಡ್ಕಿಲ್ವಾ?
ಜಿ ಯಾರು ತೋಟ ತುಡ್ಕೆ ಆಸ್ತಿ ಅಂತಸ್ತು ಎಲ್ಲ ನೋಡಲ್ಲ, ನೋಡ್ತಾರೆ. ಅವ್ರಿಗೂ ಯಾಕೆ ಇವ್ನು ಎಳ್ಳೆ ಮದುವೆ ಆಗ್ತಾವನೆ ಅಂತ ಎಲ್ಲ ವಿಚಾರಿಸ್ಕೊಂತಾರೆ. ಯಾರೂ ಯಾರೋ ದೊಡ್ಡಸ್ಗೆ ನೋಡ್ಕೊಂಡು ಹೆಣ್ಣು ಕೊಡಲ್ಲ. ಸುಮ್ಮನೆ ಅದೇನು ಕಡ್ಡ ಸೊಪ್ಪು ಕೊಯ್ಕ, ಯಾಕೆ ಮಾತಾಡ್ತೀವಿ ಹೊಸ ತರವಲ್ದವ. ಯಾಕ ಕೆಂಚಕಯ್ಯ, ನಿನ್ನ ಅಜ್ಜಿ ಮಾತು ಕೇಳಬೇಡ. ಯಾರು ಮದುವೆ ಅಂದರೆ ಎಣ್ಣೆದಕ್ಕೆ ಎಣ್ಣೆ ಹೆಂಡ್ತಿ ಅಂದರೆ ಯಾರು ಒಪ್ಪಲ್ಲ ಈ ಕಾಲದಾಗೆ. ಇಲ್ಲಾಂದರೆ ಯಾವನ ಗಂಡು ಬಿಟ್ಟಿರವ ಗಂಡ್ಸತ್ತಿರವ ಅಂತಾನೆ ಆಗಬೇಕಾಗುತ್ತೆ. ಹ್ಞೂ ಯಾಕೆ ಪಾಪ ಅವನು ಆ ಹುಡ್ಗಿಗೂ ನಿನ್ನ ಸೊಸೆಗೂ ಮನ್ಸಿಗೆ ನೋವಾಗ್ತೈತೆ. ಹಂಗೆಲ್ಲ ಮಾಡೋಕೆ ಹೋಗ್ಬೇಡ. ಇವಾಗ ಏನು ಮಕ್ಳಕಕ್ಕೆ ಒಂದ್ಸತಿ ದೇವ್ರನ್ನ ಕೇಳಿ ನೋಡು. ಅಲ್ಲಿ ಇಲ್ಲಿ ಗಂಗಮ್ಮನ ಮಾಡಿಸ್ಬೇಕು ಅಂತಾರಲ್ಲ, ಹಾಗೆ ಮಾಡಿಸ್ ನೋಡು ಇನ್ನೊಂದ್ಸತಿ ಆಗ್ತವೆ. ಕೆಲವರಿಗೆ ಹತ್ತು ವರ್ಷ ಆದಮೇಲೆ ಸಂತಾನ ಫಲ ಇರುತ್ತಂತೆ. ನೋಡು, ಕೇಳಿ ನೋಡಿ ಇನ್ನೊಂದ್ಸತಿ. ಎಲ್ಲ ಮಾಡ್ತೀನಿ ಕಣೆ ಮಣಿ, ಯಾಕೋ ಆಗಲೇ ಇಲ್ಲ ಕಣೆ. ಮತ್ತು ಅಜ್ಜಿ, ನೀನು ಗಂಗಮ್ಮ ದೇವ್ರಿಗೆ ಇವರು ಅನ್ನೋದಕ್ಕಿಂತನ ಈಗ ಹಾಸ್ಪಿಟ್ಲ್ಗಳಿಗೆಲ್ಲ ಒಂದು ಎರಡು ಲಕ್ಷ ಖರ್ಚು ಮಾಡಿರೆ ಅವೇನೋ I V F ಅಂತನ ಇಂಜೆಕ್ಷನ್ ಹಾಕ್ತಾರೆ. ಅವ್ನು ಹಾಕ್ಸಿರೆ ಮಕ್ಕಳು ಗ್ಯಾರಂಟಿ ಆಗ್ತವೆ. ಎರಡು ಹಾಕ್ತಾರೆ, ಇಲ್ಲ ಅವಳಿ ಜವಳಿನಾದ್ರೂ ಹುಡ್ತವೆ, ಇಲ್ಲ ಎರಡು ನಿಲ್ಲಿಲ್ಲ ಅಂದರೆ ಒಂದಾದರೂ ಆಗುತ್ತೆ. ಹಂಗೆ ಮಾಡಿಸ್ರಿ. ಏನು ಮಸ್ತಾಗೈತೆ ನಿಮ್ಗೆ ಆಸ್ತಿ, ಏನು ದುಡ್ಡೈತೆ. ಒಂದಿಷ್ಟು ಎರಡು ಲಕ್ಷ ಖರ್ಚು ಮಾಡೋಕ್ಕಾಗಲ್ಲ ಮಕ್ಕಳಿಗೋಸ್ಕರನ? ಹೇಳಿ, ಎರಡು ಲಕ್ಷ ಅಲ್ಲ, ಬೇಕಾದ್ರೆ ಐದು ಲಕ್ಷ ಖರ್ಚಾಗಲಿ, ಬೇಕಾದ್ರೆ ಮಾಡಿಸ್ತೀವಿ. ಅದು ಏನಂತ ನನಗೆ ಸರಿಯಾಗಿ ಗೊತ್ತಿಲ್ಲ. ಸಾಯಂಕಾಲಕ್ಕೆ ಮಂತಕ್ಕೆ ಬಂದು ನಮ್ಮ ಗಂಗನ್ನು ನೋಡೋಣ, ರತ್ನ ಹಿಂಗೈತೆ ಕಣೆ, ಹಿಂಗೆ ಹೋಗಿ ಮಾಡಿಸ್ಕೊಳ್ರಿ ಅಂತಾನೆ. ಅವಳು ಏನಂತಾಳೆ, ಅವಳು ಅಂತವಕ್ಕೆಲ್ಲ ಒಪ್ತಾಳೆ ಹಂಗೆ ಕಣೆ. ಮಕ್ಕಳಿಲ್ಲ ಅಂದ್ರೂ ನನಗೆ ಅಂಥವಿಂಥ ಬೇಡ ಅಂತಾಳೆ. ಅದಕ್ಕೆ ನಾನು ಹೇಳಿ ಹೇಳಿ ಸೋತಿದ್ದೀನಿ. ಪಾಪ ನನ್ನ ಸೊಸೆ ಬಲು ಒಳ್ಳೇದು, ನಂಗೂ ಅವ್ನಿಗೆ ಎಳ್ಳೆ ಮದುವೆ ಮಾಡೋಕೆ ಇಷ್ಟ ಇಲ್ಲ. ಆದರೆ ಏನು ಮಾಡ್ತೀಯ, ಮಕ್ಕಳಿಲ್ಲಲ್ಲ, ನಮ್ಮ ವಂಶ ಬೆಳೆಯಲ್ಲ ಅಂತ ಮಾಡ್ಬೇಕಷ್ಟೇ. ಅವನು ವಯಸ್ಸಾದಾಗ ಯಾರು ನೋಡ್ಕೊಂತಾರೆ ಹೇಳು? ಒಂದು ಹೆಣ್ಣು ಗಂಟ ಇದ್ದರೆ ಅತ್ತವು ನಮ್ಮ ಅಪ್ಪಯ್ಯ ನಮ್ಮ ಅಮ್ಮಯ್ಯ ಅಂತ ನೋಡ್ಕೊಂಡು ನಾನು ನೋಡ್ಕೊಂತೀವಿ ಅಷ್ಟೇನ. ಹ್ಞೂ ಯಾಕ ಮತ್ತೆ ಹಂಗೆ ಮಾಡಿಸು, ಏನೂ ಆಗಲ್ಲ. ಈಗ ಎಲ್ಲ ಹಂಗೆ ಮಾಡಿಸ್ಕೊಂತಿರೋದು. ನಮ್ಮೂರಾಗ ಆ ದೊಡ್ಡ ಮನೆಯವ್ರು ಹಾಕಿಸ್ಲಿಲ್ವೇ, ಅವ್ಳಿಗೆ ಅದೇ ಮತ್ತೆ ಆಗಿರೋದು ಮಗ. ಹಂಗೆ ಮಾಡಿಸಿ. ಏನೀಗ ಈಗಿನ ಕಾಲದಾಗೆ ಅವೆಲ್ಲ ಕಾಮನ್ ಆಗ್ಯಾವೆ, ಯಾರೂ ಆಡ್ಕೊಳಲ್ಲ. ನೀನು ಆಡ್ಕೊಂತಾರೆ ಹಂಗೆ ಹಿಂಗೆ ಅಂತನ ಅನ್ನಕ್ಕೆ ಹೋಗ್ಬೇಡ. ಇಲ್ಲ ಯಾಕ ಆತೆಂಜೆ ಸೊಪ್ಪು ಕೊಯ್ದಿದ್ದು, ಹೋಗಂದು ಬರ್ರಿ, ಕತ್ಲಾಗ್ತಾ ಬಂತು ನೋಡು, ಹೊತ್ತು ಮುಣುಗ್ತೈತೆ ಅಲೇನ. ಊರಿಗೆ ಹೋಗೋಷ್ಟು ಕತ್ಲಾಗುತ್ತೆ, ಬರ್ರಿ. ಹೋಗಿ ಇನ್ನೂ ಅಡುಗೆ ಪಡಿಗೆ ಮಾಡಿ ಕಸ ಮುಸ್ರೆ ಮಾಡಿ ಆತ ಲೇಟ್ ಆಗ್ತೈತೆ. ಬೆಳಗ್ಗೆ ಎದ್ದು ಅಮ್ಮ ಯಾರೋ ಶಿಲ್ಪಕ್ಕ ಕಡಲೆ ಗಿಡದ ಕಳೆಗೆ ಬರ್ರಿ ಅಂತ ಹೇಳಿತ್ತು. ಮುಯ್ಯಾಳಿದಾವೆ, ಬೈಕಂತಾಳೆ ಬರ್ರಿ, ಹೋಗ್ಲಿಲ್ಲ ಅಂದ್ರೆ. ಮುಯ್ಯಾಳಿಗ ನಾನು ಬರ್ಬೇಕಾ?
ಏ ಏನಿಲ್ಲ, ನಿನ್ನ ಯಾವ ಇಲ್ಲ, ನಮ್ಮ ಒಯ್ದವೆ, ನಾನಾದ್ರೂ ಹೋಗ್ತೀವಿ, ನೀನು ಅದೇ ನೋಡ್ಕೊಳಮ್ಮ ಅಂತಾಗಿ.
ಬರತ್ ಹೋಗೋಣ ಊರ ಕಡೆಗೆ.
ಅಮ್ಮನಿ ಓಲಿ ಕಾಣಿಸ್ತವಲ್ಲವಲ್ಲ, ಅದಾಗೆ ಒಳ್ಳೆ ಕಡೆಗೆ ಚೆನ್ನಾಗಿದೆ ಕಣಮ್ಮ. ಇನ್ನೊಂದು ವಾರ ಬರ್ತವೆ, ಹೋಗಿ ಕೊಯ್ಕೊಂಬರಂದ್ರೆ ಬರ್ರಿ. ಯಾವಾಗ ಒಂದು ಪುರ್ಸತ್ ಮಾಡ್ಕೊಂಡು ಅವಳು ಅಮ್ಮ ಶಿಲ್ಪನ ಬರ್ತಾಳೆ, ಅವಳನ್ನು ಕೇಳಿ ನೋಡೋಣ. ಬರ್ತೀನಿ ಅಂದರೆ ಅವಳನ್ನು ಕರ್ಕೊಂಡು ಇನ್ನೊಂದು ಕರ್ಕೊಂಡು ಬರೋಣ.
ಅಜ್ಜಿ ಅವಾಗ ನಾನು ಬರ್ತೀನಿ, ನಾನು ಕರೀರಿ.
ಅಮ್ಮ ತಾಯಿ, ನಿನ್ನ ಸವಾಸ ಸಾಕು. ಈ ಸತಿ ಕರ್ಕೊಂಬಂದ್ರೆ ಅಂತ ಪರದಾಡಿರೋದು. ಈ ದೊಡ್ಡ ಗಿಡನ ಗಿಡಗಳೆಲ್ಲ ಕಿತ್ತಾಕಿದ್ಯಾ ನೀನು. ಅಜ್ಜಿ ಪುಟಿರ ಮೇಲೆ ಬಂದು ನೋಡ್ಬಿಟ್ರೆ ನಮ್ಮನೆ ಕಾಲಿಗೆ ಸಾಲಿ ಯಾವ ವರ್ಷ ಹೊಲ್ದಕ್ಕೆ ನೀನೇನು ಬರ್ಬೇಡ, ಕಡಲೆ ಸೊಪ್ಪು ಕೊಯ್ಯಕ್ಕೆ ಬರಲ್ಲ, ಮಾಡಕ್ ಬರಲ್ಲ, ಬಂದ್ಬಿಡ್ತಾಳೆ ನಾನು ಸೊಪ್ಪು ಬರ್ತೀನಿ ಅಂತ ಒಂದು ಹುಳ ಕಂಡ್ರು ಮಾ ಅಂತ ಕಿರಿಸ್ತಾಳೆ. ಯಾತದ ಆಬಪ್ಪ ಹೋಗೋತೆ ನನಗೆ ನಮ್ಮನ್ನು ಗಾಬರಿ ಪಡಿಸಿ. ನೀನು ಸವಾಸ ಬೇಡ, ನೀನು ಮನೆಗಿರ್ತಾಯಿ. ತಿರ ಕೊಯ್ಕೊಂಬಂದ್ರೆ ಏನೋ ಒಂದು ಕೊಡ್ತೀನಿ ನಿನಗೆ.
ಏ ಇಲ್ಲ ಕಣಜ್ಜಿ, ಇವತ್ತು ನೋಡ್ಕೊಂಡಿದ್ದೀನಲ್ಲ, ಇನ್ನೊಂದ್ಸತಿನ ಅಚ್ಚುಕಟ್ಟಾಗಿ ಕೊಯ್ಕೊಂತೀನಿ ಹೇಳ್ರಿ. ನನಗೂ ಬತ್ತೈತಿ, ನನಗೂ ಮನೆಗಿದ್ದಿದ್ದು ಬೇಜಾರಾಗುತ್ತೆ, ಬರ್ತೀನಿ. ಅಮ್ಮನಿ ಗಂಗಮ್ಮ, ಅವು ಸಣ್ಣ ಗಿಡ ಹಂಗೆ ಜೋರಾಗಿ ಇಟ್ಕೊಂಡು ಹೇಳಿದ್ರೆ ಇವ್ರ ಕಿತ್ತಂಕಿದ್ರೆ ಗಿಡ ಎಲ್ಲ ಹಿಡ್ಕೊಂಬರ್ತವೆ, ಆಮೇಲೆ ಹೊಲ್ದಾಗ ಬೈತಾರೆ. ಅದಕ್ಕೆ ಹೇಳಿದ್ದು ಸುಮ್ಮನೆ ಯಾಕೆ ಪಾಪ ಅವ್ರನ್ನ ಅಧ್ವಾನ ಮಾಡೋದು ಹೇಳು. ಹ್ಞೂ ಸರ್ ಸರಿ ಆತು ಹೇಳು. ಫ್ರೆಂಡ್ಸ್, ನಾವು ಕಡಲೆ ಸೊಪ್ಪು ಕೊಯ್ಕೊಂಡಿದ್ದೀವಿ. ಇವತ್ತು ಇದ್ರಾಗ ಜಾಸ್ತಿ ಸೊಪ್ಪಿಲ್ಲ, ಅದಕ್ಕೆ ಸ್ವಲ್ಪ ಕೊಯ್ಕೊಂಡಿದ್ದೀವಿ. ಇನ್ನೊಂದು ವಾರ ಬಿಟ್ಟು ಬಂದರೆ ಪಕ್ಕದಲ್ಲ ಸೊಪ್ಪು ಬರುತ್ತಂತೆ, ಅವು ಕೊಯ್ಯಕ್ಕೆ ಬರ್ತೀವಿ, ನೀವು ಬರ್ರಿ ನಮ್ಮ ಜೊತೆಗೆ ಆಯಿತಾ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಹಾಗೆ ಇನ್ನಷ್ಟು ಈ ಥರ ವಿಡಿಯೋಗಳು ಬೇಕು ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ ಪ್ಲೀಸ್.